ಜೈ ಜವಾನ್, ಜೈ ಕಿಸಾನ್, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಜೈ ಜವಾನ್, ಜೈ ಕಿಸಾನ್. ಕಬ್ಬಿನ ಬೆಲೆ ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಹೋರಾಟ. ಕಬ್ಬಿನ ಬೆಲೆ ಮೂರುವರೆ ಸಾವಿರ ನಮ್ಮ ರೈತರ ಬೇಡಿಕೆ ಇದೆ. ಆ ಮೂರುವರೆ ಸಾವಿರ ಸಿಗುವವರೆಗೆ ನಮ್ದು ಉಗ್ರ ಹೋರಾಟ ಇರುವುದು.
ನಿಮ್ಗೆ ಇಲ್ಲಿ ಯಾರು ಬರ್ಬೇಕಾಗಿದೆ ಈಗ ಸದ್ಯಕ್ಕೆ ಈಗ?
ಇಲ್ಲಿ ಎಲ್ಲ ರೈತರ ಅನ್ಕ ಇದ್ದೀವಿ. ಎಲ್ಲ ಫ್ಯಾಕ್ಟ್ರಿ ಮಾಲಕರು ಬರಬೇಕು, ಡಿ ಸಿ ಬರಬೇಕು, ಎ ಸಿ ಬರಬೇಕು, ಎಲ್ಲ ಫ್ಯಾಕ್ಟ್ರಿ ಎಂ ಡಿಗಳು ಬರಬೇಕು. ರೈತರಿಗೆ ನ್ಯಾಯ ಸಿಗಲೇಬೇಕು.
ಆದ್ರೆ ನೀವೆಲ್ಲ ಇಷ್ಟೆಲ್ಲ ಸ್ಟ್ರೈಕ್ ಮಾಡತ್ತೀರಿ, ಆದರೂ ರೈತರ ಈಗ ಕೆಲವೊಬ್ರು ಕಬ್ಬು ಕಟ್ಸತ್ತಾರಲ್ಲ, ಅವ್ರಿಗೆ ಏನು ಹೇಳ್ತೀರಿ?
ಇಲ್ಲ ಇಲ್ಲ, ಯಾರು ಕಳಿಸಿಲ್ಲ ಸರ್, ಎಲ್ಲರೂ ಬಂದಿಟ್ಟಿದ್ದಾರೆ. ಎಲ್ಲರೂ ಸ ಎಲ್ಲ ರೈತರು ನಮ್ಮ ಸರ್ಕಾರ ಮಾಡಿದ್ದಾರೆ.
ಸರ್, ಆದ್ರೆ ಇದು ನಿರಂತರ ಹೋರಾಟ ಮಾಡ್ತೀರೋ ಅಥವಾ ಇಲ್ಲಿಗೆ ಜಸ್ಟ್ ಮಾ
ನಿರಂತರ ಹೋರಾಟ, ನ್ಯಾಯ ಸಿಗುವವರೆಗೆ ಹೋರಾಟ, ನಿರಂತರ ಹೋರಾಟ.
ಸರ್, ತಮ್ಮ ಹೆಸರು? ತಮ್ಮ ಹೆಸರು?
ಜಯಕುಮಾರ್ ಮದಭಾವಿ.
ನೀವೇನು ಪ್ರತಿಭಟನೆ ಮಾಡಿದ್ರಲ್ಲ ಇಲ್ಲಿ? ಸರ್, ಒಂದು ನಿಮಿಷ, ಒಂದು ನಿಮಿಷ. ಅಲ್ಲ, ಇಲ್ಲಿ ನೀವು ಪ್ರತಿಭಟನೆ ಮಾಡಿದ ಸ್ಥಳಕ್ಕೆ ಶಾಸಕರೇನೋ ಬರೋ ನಿರೀಕ್ಷೆ ಏನಾದರೂ ಐತೆ?
ನಿರೀಕ್ಷೆ ಇದಾರೆ, ಬರ್ಬೋದು ಖರೆ. ಇನ್ನೂ ತನಕ ಅಲ್ಲಿ ಗುರ್ಲಾಪುರ ಕ್ರಾಸ್ನಲ್ಲಿ ಯಾರು ಬಂದಿಲ್ಲ. ಇಲ್ಲಿ ಬರ್ತಾರಂತ ನಮಗೆ ನಂಬಿಕೆ ಇಲ್ಲ ಸರ್.
ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ, ರೈತರಿಗೆ ಸ್ಪಂದಿಸಬೇಕು. ಮೂರ್ ಸಾವಿರದ ಐದ್ನೂರ ದರ ಘೋಷಣೆ ಆಗಬೇಕು. ರೈತ ಸುಖವಾಗಿದ್ರೆ ಈ ಜಗ.